Prajavani ಯ ವೀಕ್ಷಕರು ಹಾಗೂ ಓದುಗರಿಗೆ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ನಾನು ಅಜಿತ್ ಕಾರಂತ್. ಸಿಂಹರಾಶಿಯವರಿಗೆ ಈ ವರ್ಷ ಹೇಗಿದೆ ಕೇಳುವ ಕುತೂಹಲ ಸಹಜ. ಅಷ್ಟಮ ಸ್ಥಾನದಲ್ಲಿ ಷಡ್ಗ್ರಹ ಯೋಗ ಹಾಗೂ ಇದುವರೆಗೆ ನೀವು ಸಪ್ತಮದ ಶನಿಯಿಂದ ಅನೇಕ ಪೀಡೆಗೆ ಒಳಗಾಗಿದ್ದೀರಿ. ಈ ವರ್ಷದಲ್ಲಿ ಸಪ್ತಮದಲ್ಲಿ ಇದ್ದಂತಹ ಶನಿ ಅವನು ಅಷ್ಟಮಕ್ಕೆ ಬರ್ತಾ ಇದ್ದಾನೆ. ಇದರ ಕಾರಣದಿಂದ ಏನೆಲ್ಲ ಯೋಗ ಫಲಗಳಿದ್ದಾವೆ ಇದನ್ನು ನಾವು ನೋಡುವುದಾದರೆ, ರವಿ, ಚಂದ್ರ, ಬುಧ, ಶುಕ್ರ, ಶನಿ ಮತ್ತು ರಾಹು ಈ ಷಡ್ಗ್ರಹರು ಅಷ್ಟಮದಲ್ಲಿ ಒಂದಾಗಿದ್ದಾರೆ. ಇದರ ಕಾರಣದಿಂದ ರೋಗ ಪೀಡೆ ಹಾಗೂ ಅಗ್ನಿಬಾಧೆ, ಇದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕಾದ್ದು, ಬೆಂಕಿ ದುರಂತಗಳು ಸಂಭವಿಸಬಹುದು. ಹಾಗೂ ಭವನ ಪರಿಚ್ಛೇದ ಅಂದರೆ ಗೃಹ ಭಂಗ ಉಂಟಾಗುವಂತಹ ಒಂದು ಯೋಗವಿದೆ. ಹಾಗೆ ದೈನ್ಯ ಮತ್ತು ಸ್ವಬಂಧುಗಳ ವಿಯೋಗ ಇದು ಉಂಟಾದೀತು. ಆದರೆ ಎಲ್ಲವೂ ಅನಿಷ್ಟ ಫಲಗಳೇ ಇದೆ, ನಮಗೆ ಇಷ್ಟಾರ್ಥಗಳಿಲ್ಲವೇ ಅಂತ ಕೇಳಿದರೆ ಇದೆ. ಇದೇ ಅಷ್ಟಮದ ಬುಧನ ಕಾರಣದಿಂದ ಜಯ ಪುತ್ರ ವಸ್ತ್ರಧನ ನಿಪುಣ್ಯಾತ್ಮ ಲಾಭ ಅಂದರೆ ಜಯಪ್ರಾಪ್ತಿ ಇದೆ, ಸಂತಾನಾಪೇಕ್ಷಿಗಳಿಗೆ ಪುತ್ರ ಲಾಭ ಇದೆ ಹಾಗೂ ವಸ್ತ್ರ ಲಾಭ ಮತ್ತು ಧನ ಲಾಭವಿದೆ. ಇನ್ನು ನಿಪುಣತೆಯಿಂದ ಕಾರ್ಯವನ್ನು ನಿಭಾಯಿಸುವವರಿಗೆ ಉತ್ತಮವಾದಂತಹ ಯಶಸ್ಸಿದೆ, ಅದರಿಂದಲೇ ನೀವು ಹರ್ಷವನ್ನು ಕಾಣ್ತೀರಿ. ಇನ್ನು ಸ್ವಲ್ಪ ಮಟ್ಟಿನ ರೋಗ ಬಾಧೆ ನಿಮ್ಮನ್ನು ಈ ವರ್ಷ ಇಡೀ ಬಾಧಿಸ್ತದೆ. ಆದ್ದರಿಂದ ಅದರಲ್ಲಿ ನಿರ್ಲಕ್ಷ್ಯವನ್ನು ವಹಿಸುವ ಹಾಗಿಲ್ಲ. ಹಾಗೂ ದ್ವಿತೀಯದ ಕೇತುವಿನ ಕಾರಣದಿಂದ ವಿತ್ತಹಾನಿ ಪ್ರಾರಂಭದ 3 ತಿಂಗಳಿನಲ್ಲಿ ಒದಗಿದರೂ ಕೂಡ ಆ ಬಳಿಕ ಅವನು ಜನ್ಮರಾಶಿಗೆ ಬರ್ತಾನೆ, ಆವಾಗ ವಿತ್ತಹಾನಿ ಸಂಭವ ಕಡಿಮೆ ಇದೆ. ಇನ್ನು ಚತುರ್ಥದ ಮಾಂದಿಯ ಕಾರಣದಿಂದ ಗೃಹದಲ್ಲಿ ಅಶಾಂತಿ, ಗೃಹಭಂಗ ಮತ್ತು ಮಾತೃವಿಗೆ ತೊಂದರೆ, ಇದಿಷ್ಟು ಸಿಂಹರಾಶಿಯವರದ್ದು. ಆದರೆ ಲಾಭಸ್ಥಾನದಲ್ಲಿ ಅಂಗಾರಕ ಇರುವುದರಿಂದ ಯಾರಾದರೂ ವಿಶೇಷವಾಗಿ ಈಗ ನಾನು ಹೊಸತಾಗಿ ಒಂದು ಮನೆಯನ್ನು ಮಾಡಬೇಕು ಅಥವಾ ಕ್ಷೇತ್ರವನ್ನು, ಜಮೀನನ್ನು ಖರೀದಿ ಮಾಡಬೇಕು ಎನ್ನುವಂತಹ ಅಪೇಕ್ಷೆ ಇರುವವರಿಗೆ ಇದು ಸಕಾಲ. ಜೊತೆಗೆ ನಾನು ಹಿಂದಿನ ಒಂದು ರಾಶಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ, ಅದೇ ರೀತಿ ಯಾರಿಗಾದರೂ ತಾವು ಒಂದು ನಾಯಕತ್ವವನ್ನು ವಹಿಸಬೇಕು ಅಂತ ಇದ್ದರೆ ಅದು ನಿಜವಾಗಿಯೂ ಇದು ಸಕಾಲ. ಜನಪದ ಸ್ವಾಮ್ಯಾಧಿಕಂ ಲಾಭಗೆ ಅಂದರೆ ಒಂದು ಜನಪದದ ಸ್ವಾಮಿತ್ವ, ಒಂದು ಸಂಘ ಸಂಸ್ಥೆಯನ್ನು ಮುನ್ನಡೆಸುವಂತಹ ಯೋಗ ಅಥವಾ ರಾಜಕಾರಣದಲ್ಲಿ ಧುಮುಕುವ ಅಪೇಕ್ಷೆ ಇದ್ದರೆ ಅಂಥವರಿಗೆ ಸಿಂಹರಾಶಿಯವರಿಗೆ ಇದು ಸಕಾಲವೇ ಆಗಿದೆ. ಆದ್ದರಿಂದ ಹೆಚ್ಚು ಚಿಂತಿಸದೆ ಇದನ್ನು ನೀವು ಬಳಸಿಕೊಳ್ಳಬಹುದು ಎನ್ನುವುದಾಗಿ ನಾನು ಹೇಳುವುದಕ್ಕೆ ಬಯಸ್ತೇನೆ.
ವಿದ್ಯೆ ಮತ್ತು ಗಳಿಸುವಂತಹ ಧನ, ಆಯುಸ್ಸು, ಆರೋಗ್ಯ ಇವುಗಳನ್ನೆಲ್ಲ ಕ್ರೋಢೀಕರಿಸಿ 15ಕ್ಕೆ 11 ಆದಾಯವನ್ನು ನೀವು ಗಳಿಸ್ತೀರಿ ಈ ವರ್ಷದಲ್ಲಿ. ಹಾಗೆ ಅಷ್ಟೇ ವ್ಯಯ ಕೂಡ ಇದೆ, ಅಂದರೆ 11 ವ್ಯಯ ಇದೆ. ಆದ್ದರಿಂದ ಹೆಚ್ಚು ಚಿಂತಿಸುವ ಅಗತ್ಯ ಇಲ್ಲ. ಅಲ್ಲಿಂದ ಅಲ್ಲಿಗೆ ಸಿಂಹರಾಶಿಯವರಿಗೆ ಯೋಗ ಫಲ ಪ್ರಾಪ್ತಿ ಇದೆ. ಇನ್ನು 12/4/2025ರಿಂದ 12/5/2025ರವರೆಗೆ ಮಘ ನಕ್ಷತ್ರದವರೆಗೂ, 12/5/2025ರಿಂದ 6/6/2025ರವರೆಗೆ ಹುಬ್ಬ ನಕ್ಷತ್ರ ಸಿಂಹರಾಶಿಯವರೆಗೆ, 6/6/2025ರಿಂದ 30/6/2025ರವರೆಗೆ ಉತ್ತರ ನಕ್ಷತ್ರ ಸಿಂಹರಾಶಿಯವರಿಗೆ ಕುಜಲತ್ತ ಕಾಲ. ಇದರಲ್ಲಿ ಉಷ್ಣವ್ಯಾಧಿ ಮತ್ತು ಭ್ರಾತೃಪೀಡೆ, ಇದರಲ್ಲಿ ಭ್ರಾತೃವಿನಿಂದ ಮತ್ತು ಭ್ರಾತೃವಿಗೆ ಎರಡೂ ಕೂಡ ಅನ್ವಯವಾಗುತ್ತೆ. ಸೂಕ್ತ ಪರಿಹಾರ ನಾಗಾರಾಧನೆ. ಇನ್ನು ಗುರುಲತ್ತ ಯಾವಾಗ ಅಂದರೆ ಮಘ ನಕ್ಷತ್ರದವರಿಗೆ 10/4/2025ರಿಂದ 13/6/2025, ಹಾಗೆ 13/6/2025ರಿಂದ 12/8/2025ರವರೆಗೆ ಹುಬ್ಬ ನಕ್ಷತ್ರದವರೆಗೆ, ಹಾಗೆ 12/8/2025ರಿಂದ ವರ್ಷ ಪೂರ್ತಿಯಾಗಿ ಮುಂದಿನ ಯುಗಾದಿಯವರೆಗೂ ಉತ್ತರ ನಕ್ಷತ್ರ ಸಿಂಹರಾಶಿಯವರಿಗೆ ಗುರುಲತ್ತ ಕಾಲಫಲ. ಇದರಲ್ಲಿ ಪುತ್ರಪೀಡೆ ಮತ್ತು ಅಧಿಕಾರ ನಾಶ, ಸ್ಥಾನ ಚಲನೆ ಎನ್ನುವಂತಹ ಯೋಗ ಇದೆ. ಸೂಕ್ತ ಪರಿಹಾರ ರುದ್ರಜಪ. ರವಿಲತ್ತ ಕಾಲ ಹೇಗಿದೆ ಅಂದರೆ ವರ್ಷಾದಿಯಿಂದ ಯುಗಾದಿಯಿಂದ ತೊಡಗಿ 13/4/2025ರವರೆಗೆ ಹುಬ್ಬ ನಕ್ಷತ್ರದವರೆಗೆ, ಮತ್ತು 13/4/2025ರಿಂದ 27/4/2025ರವರೆಗೆ ಉತ್ತರ ನಕ್ಷತ್ರ ಸಿಂಹರಾಶಿಯವರಿಗೆ ರವಿಲತ್ತ ಕಾಲಫಲ. ಸರ್ಕಾರದಿಂದ ಪೀಡೆ, ಅಧಿಕಾರಿಗಳಿಂದ ಅನೇಕ ಕಿರಿಕಿರಿ ಹಾಗೂ ಪಿತೃವಿಗೆ ಸಂಕಷ್ಟ. ಇದಕ್ಕೆ ಸೂಕ್ತ ಪರಿಹಾರ ಆದಿತ್ಯ ಹೃದಯ ಪಠಣ ಎನ್ನುವುದಾಗಿ. ಇನ್ನು ಶುಕ್ರಲತ್ತ ಕಾಲ 27/10/2025ರಿಂದ 7/11/2025 ಮಘ ನಕ್ಷತ್ರ ಸಿಂಹರಾಶಿಯವರಿಗೆ, 7/11/2025ರಿಂದ 18/11/2025 ಹುಬ್ಬ ನಕ್ಷತ್ರ ಸಿಂಹರಾಶಿಯವರಿಗೆ, 18/11/2025ರಿಂದ 28/11/25ರವರೆಗೆ ಉತ್ತರ ನಕ್ಷತ್ರ ಸಿಂಹರಾಶಿಯವರಿಗೆ. ಇದು ಶುಕ್ರಲತ್ತ ಕಾಲಫಲ. ಸಂಗಾತಿಗೆ ಪೀಡೆ ಮತ್ತು ದಾಂಪತ್ಯ ವಿರಸ. ಗೋಸೇವೆ ಮತ್ತು ದುರ್ಗಾರಾಧನೆ ಸೂಕ್ತ ಪರಿಹಾರ. ಸಾಧ್ಯ ಇದ್ದವರು ರಜತ ದಾನವನ್ನು ಮಾಡಬಹುದಾಗಿದೆ. ಇಡೀ ವರ್ಷದಲ್ಲಿ ಸಿಂಹರಾಶಿಯವರು ಮಾಡಬೇಕಾದ ಪರಿಹಾರ ಆದಿತ್ಯ ಜಪಾನುಷ್ಠಾನ. ಮೊದಲು ಹೇಳಿದ ಹಾಗೆ ಆದಿತ್ಯ ಹೃದಯ ಪಠನ ಮತ್ತು ಪಾರಾಯಣ ಇದು ಸೂಕ್ತ ಪರಿಹಾರವಾಗುತ್ತೆ. ಮತ್ತು ಯೋಗ ಇದ್ದವರು ಶ್ರೀಚಕ್ರದ ಆರಾಧನೆಯನ್ನು ಮಾಡುವುದು ಕೂಡ ಅತ್ಯಂತ ಶುಭವನ್ನು ತರುವಂತಹದ್ದು. ಇನ್ನು ಶಕ್ತಿ ದೇವತೆಯಾದ ವೈಷ್ಣವಿ ಸಂದರ್ಶನ, ಅಂದರೆ ವೈಷ್ಣೋದೇವಿ ಕ್ಷೇತ್ರ ಸಂದರ್ಶನವೂ ಕೂಡ ಸಿಂಹರಾಶಿಯವರಿಗೆ ತುಂಬ ಶುಭ ಫಲವನ್ನು ಅನುಗ್ರಹ ಮಾಡುತ್ತದೆ. ಈ ರೀತಿಯಾಗಿ ವರ್ಷ ಭವಿಷ್ಯವನ್ನು ನಾವು ಸಿಂಹರಾಶಿಯವರಿಗೆ ಹೇಳಬಹುದಾಗುತ್ತೆ. ಇದು ಕೇವಲ 100ರಲ್ಲಿ 30 ಭಾಗ, ಇನ್ನು 70 ಭಾಗ ನಿಮ್ಮ ಜಾತಕ ಮತ್ತು ದಶಾಭುಕ್ತಿಯನ್ನು ಅನುಸರಿಸಿಯೇ ಇರ್ತದೆ. ಆದ್ದರಿಂದ ಆ ಬಗ್ಗೆಯೂ ಲಕ್ಷ್ಯವನ್ನು ವಹಿಸಬೇಕು. ಮತ್ತೊಮ್ಮೆ ಸಿಂಹರಾಶಿಯವರಿಗೆ ಈ ಯುಗಾದಿಯ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.